ವಕ್ಫ್ ಮಸೂದೆ 2024ರ ಕುರಿತು ಸಂಸತ್ ಸದಸ್ಯರ ಜಂಟಿ ಸಮಿತಿಯ ಅಧ್ಯಕ್ಷರಾದ ಶ್ರೀ ಜಗದಾಂಬಿಕಾ ಪಾಲ್ ಅವರೊಂದಿಗೆ ಜಮಾಅತೆ ಇಸ್ಲಾಮಿ ಹಿಂದ್ ನಿಯೋಗದ ಸಭೆ. ಜಮಾಅತೆ ಇಸ್ಲಾಮಿ ಹಿಂದ್ ಸಂಘಟನೆಯ ಅಧ್ಯಕ್ಷರಾದ ಸೈಯದ್ ಅದಾತುಲ್ಲಾ ಹುಸೇನಿಯವರ ನೇತೃತ್ವದಲ್ಲಿ ಸಂಘಟನೆಯ ಉನ್ನತ ಮಟ್ಟದ ನಿಯೋಗವು ವಕ್ಫ್ ಮಸೂದೆ 2024ರ ಕುರಿತು ಸಂಸತ್ ಸದಸ್ಯರ ಜಂಟಿ ಸಮಿತಿಯ ಅಧ್ಯಕ್ಷರಾದ ಶ್ರೀ ಜಗದಾಂಬಿಕಾ ಪಾಲ್ ಅವರೊಂದಿಗೆ ವಿವರವಾದ ಸಭೆಯನ್ನ ನಡೆಸಿತು. ಮಸೂದೆ ಬಗ್ಗೆ ಜಮಾಅತೆ ಇಸ್ಲಾಮಿ ಹಿಂದನ ನಿಯೋಗವು ಗಂಭೀರ ಕಳವಳವನ್ನು ವ್ಯಕ್ತಪಡಿಸಿತು, ಏಕೆಂದರೆ ಪ್ರಸ್ತಾವಿತ ಮಸೂದೆಯು ವಕ್ಫ್ ಆಸ್ತಿಗಳ ನಿರ್ವಹಣೆ ಮತ್ತು ಅದರ ಸ್ವಾಯತ್ತತೆಯ ಮೇಲೆ ಗಮನಾರ್ಹ ಅಪಾಯವನ್ನು ಉಂಟು ಮಾಡುವುದಷ್ಟೇ ಅಲ್ಲ, ಅಲ್ಪಸಂಖ್ಯಾತರಿಗೆ ಸಂವಿಧಾನಿಕವಾಗಿ ಖಾತರಿಪಡಿಸಿದ ಹಕ್ಕುಗಳಿಗೆ ವಿರುದ್ಧವಾಗಿದೆ ಎಂದು ಹೇಳಿತು. ಜಮಾಅತೆ ಇಸ್ಲಾಮಿ ಹಿಂದ್ ಇವರ ನಾಯಕರು ದೇಶಾದ್ಯಂತ ವಿವಿಧ ಪಕ್ಷಗಳ ಜೆಪಿಸಿ ಸದಸ್ಯರನ್ನ ಭೇಟಿಯಾಗುತ್ತಿದ್ದಾರೆ ಹಾಗೂ ಜಮಾಅತೆ ಇಸ್ಲಾಮಿಯ ಪ್ರತಿನಿಧಿ ಮಂಡಳಿಯು ಶೀಘ್ರದಲ್ಲಿ ಸಂಪೂರ್ಣ ಮಟ್ಟದ ಜೆಪಿಸಿಯೊಂದಿಗೂ ಸಭೆ ನಡೆಸಲಿದೆ ಎಂದು ತಿಳಿಸಿದೆ.